9 ದಿನದಿಂದ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಪೀರಾಪುರ್ ಬೂದಿಹಾಳ ಯೋಜನೆ ಹಿಂದೆ 2013ರಿಂದ 18 ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳು, ಅಂದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು 2013 ಬಜೆಟ್ನಲ್ಲಿ ಸಹ ಇದನ್ನ ಘೋಷಣೆಯನ್ನು ಮಾಡಿದ್ದೀವಿ. ಮುಂದೆ 2017, 16, 17ರಲ್ಲಿ ಇದನ್ನ ನಾವು DPR ಅನ್ನು ಮಾಡಿ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು 850 ಕೋಟಿ ರೂಪಾಯಿಗೆ ಇದನ್ನ ನಾನೇ ಪ್ರಾರಂಭ ಮಾಡಿದ್ದು. ಇದಕ್ಕೆ ಈ ಕೂಸನ್ನ ಹುಟ್ಟಾಕಿದ್ದು ನಾವೇ. ಮುಖ್ಯವಾಗಿ ಇಲ್ಲಿ ವಾಟರ್ ಅಲೋಕೇಶನ್ ಸಮಸ್ಯೆ ಇತ್ತು. ಆ ವಾಟರ್ ಅಲೋಕೇಶನ್ ಸಮಸ್ಯೆ ಬಹಳ ನಾವು ಸೇವಿಂಗ್ಸು, ಆಮೇಲೆ ನಮ್ಮ ಇನ್ನುಳಿದ ನಮ್ಮ ಏನು ಬೇಸಿನಾಗ ಉಳಿದಂಥದ್ದು. ಈಗ ಉದಾಹರಣೆಗಾಗಿ ನಾವು ನಮ್ಮ ಅಂದು ನಿಮ್ಮ ಯಾವ ಬೇಸಿನ್ಸ್ ಅದು ನಮ್ಮ ತುಪ್ಚಿ ಬಬಲೇಶ್ವರ ಇದು ಮಾಡಿದೀವಲ್ಲ, ಭಾವಿಸಿ ಇದನ್ನು ಸಹ ನಾವು ಇದನ್ನ ನೀರನ್ನ ಕೊಟ್ಟು ಇದು ಮಾಡಿದಂಥದ್ದು. ಕೆಲವು ಕಡೆ ನಡು ಇದು ಸ್ವಲ್ಪ ವಿಳಂಬ ಆಯಿತು. ಆ ವಿಳಂಬ ಆಗ್ಲಿಕ್ಕೆ ಕಾರಣ ನಾ ಹೇಳಕ್ ಹೋದ್ರೆ ಮತ್ತೆ ಅದ್ರ ರಾಜಕೀಯ ಆಗ್ತದ ಏನ್ರಿ, ಅದು ರಾಜಕೀಯ ಯಾಕಂದ್ರೆ ರಾಜಕೀಯ ಮಾಡಕ್ ಬಯಸೋದಲ್ಲ. ಈಗ ಹೇಳಿದ್ದೀನಿ ಅವ್ರಿಗೆ, ಈ ಕೂಸು ನಮ್ಮ ಸಿದ್ದರಾಮಯ್ಯನವರು, MB Patil ಕೂಸು, ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಸು, ನಾವು ಪ್ರಾರಂಭ ಮಾಡಿದ್ದು. ಇದನ್ನ ಹಿಂದೆ ಸರ್ಕಾರದಾಗ ಇವೇನು ಯಾಕೆ ನಿಂತಿತ್ತಂದ್ರೆ ಈಗ ಸುಮಾರು ಬಹಳಷ್ಟು ಕೆಲಸಗಳನ್ನ ಟೆಂಡರ್ ಬಿಲ್ ಪೆಂಡಿಂಗ್ ಇಟ್ಟು ಹೋಗಿದ್ದಾರೆ, ಟೆಂಡರ್ ಕೊಡ್ದು ಅದಕ್ಕೆ ಹಣ ಇಟ್ಟಲಾರ್ದೆ ಹೋಗಿದಾರ. ಹಿಂಗಾಗಿ ಬ್ಲಾಂಕೆಟ್ ಆಗಿ ಎಲ್ಲಾರು ಸಾಮೂಹಿಕವಾಗಿ ಇದು ಮಾಡಿದಾಗ ಅದು ಉಳಿದಿತ್ತು. ಈಗ ಇದು ಪೈಪ್ಲೈನ್ ಮಧ್ಯಪ್ರದೇಶ ಮಾಡಲ್ ಮೇಲೆ 3 ಕಡೆ ನಮ್ದೊಂದು ತಿರುಗುಂಡಿ ಅಕ್ವಾಡಕ್ಟ್ ಟೇಲೆಂಡು ಮತ್ತು ನಮ್ಮ ಅರಕೇರಿ ಮತ್ತು ಇದಕ್ಕೆ 3 ಮಧ್ಯಪ್ರದೇಶ ಮಾಡಲ್ನಾಗ ಇದು ಮಾಡಿದ್ವಿ. ಅದು ಕೂಡ ನಾನೇ ಟೀಮ್ ಕಳಿಸಿ ಮಧ್ಯಪ್ರದೇಶಕ್ಕೆ ಇದು ಮಾಡಿದ್ದು. ಅಂದ್ರೆ ಒಂದೊಂದು ಬ್ಲಾಕಿಗೆ 20-25 ಹೆಕ್ಟರ್ಸ್ಗೆ ಒಂದೊಂದು ಬ್ಲಾಕಿಗೆ ಅಲ್ಲಿ ನೀರು ಒಯ್ದು ಅಲ್ಲಿ ಬಿಡ್ತೀವಿ. ತದನಂತರ ಅಲ್ಲಿಂದ ನೀರು ರೈತರು ಉಪಯೋಗಿಸಬೇಕಾಗ್ತದೆ. ಈಗ DPR ಮಾಡಲಿಕ್ಕೆ ಇವತ್ತೊಂದು ಆದೇಶ ಕೊಟ್ಟಿದ್ದೇವೆ. ಅದನ್ನ ಪ್ರತಿ ರೈತರ ಕಡೆ ಹೋಗ್ಬೇಕಾಗ್ತದೆ, ಬ್ಲಾಕ್ನಾಗ ಹೋಗಿ ಇವತ್ತೊಂದು ದಿವಸ ಅದನ್ನ ಇದು ಮಾಡ್ಬೇಕಾಗ್ತದೆ. ಮತ್ತು ಆ ಮಾಡಿಸಿ ಅದನ್ನ ಮಾಡ್ಬೇಕಾದ್ರೆ 3 ತಿಂಗಳ ಸಮಯ ತಗೋತದೆ. 4ನೇ ತಿಂಗಳಿಗೆ ನಾನು ಅದನ್ನ ಅಪ್ರೂವಲ್ ಕೊಡಿಸ್ತೀನಿ. 130 ಕೋಟಿ ಆಗ್ಬೋದು, 150 ಕೋಟಿ ಆಗ್ಬೋದು. ಅಪ್ರೂವಲ್ ಕರ್ಸಿಸಿ ಟೆಂಡರ್ ಕರೆದು ಇದನ್ನ 9 ತಿಂಗಳ ಒಳಗೆ ಇದನ್ನ ಮುಗಿಸ್ಕೊಡುವಂತ ಕೆಲಸನ ಮಾಡ್ತೀನಿ. ಆಮೇಲೆ ಅವ್ರಿಗೆ ನಮ್ಮ ರೈತರಿಗೆ ಸಮಾಧಾನ ಆಗ್ಲಿಕ್ಕೆ ನಾಳೆ ಸೆಪ್ಟೆಂಬರ್ ಏನದು ಆಗ್ತದೆ, ಕ್ಯಾಬಿನೆಟ್ ಆಗ್ತದಲ್ಲ, ಕ್ಯಾಬಿನೆಟ್ನಲ್ಲಿ ಕ್ಯಾಬಿನೆಟ್ ಕೂಡ ಘೋಷಣೆ ಮಾಡಿಸ್ತೀವಿ.
ಕೆಲವು ಹಳ್ಳಿಗಳು ಮತ್ತು ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದ ಕೆಲವು ಹಳ್ಳಿಗಳು ಸೇರಿ ಒಟ್ಟು 38 ಹಳ್ಳಿಗಳಲ್ಲಿ ಬರುವಂಥ ಈ ಪೀರಾಪುರ ಬೂದಿಹಾಳ ಏತ ನೀರಾವರಿ ಕಾಮಗಾರಿಯು ಸಂಪೂರ್ಣವಾಗಿ 90% ಪೂರ್ಣಗೊಂಡಿದ್ದು, ಈಗ ಒಳಗಾಲುವೆ FIC ಮಾಡುವ ಸಲುವಾಗಿ ಏನು ಅನುದಾನ ಅಂದರೆ 200 ಕೋಟಿ ರೂಪಾಯಿ ಬಿಡುಗಡೆ ಮಾಡುವ ಸಲುವಾಗಿ ನಾವು ಸರಣಿಯಾಗಿ ಅಹೋರಾತ್ರಿ 9 ದಿನಗಳ ನಂತರ ಇಂದು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ MB Patil ಸಾಹೇಬರು ಬಂದು ಈ ಕಾಮಗಾರಿ DPR ಕಳಿಸಿದ್ದೀವಿ. 3 ತಿಂಗಳೊಳಗಾಗಿ ಈ ಕಾಮಗಾರಿನ ನಾನು ಟೆಂಡರ್ ಕರೆದು ಪೂರ್ಣಗೊಳಿಸುತ್ತೇನೆ ಎಂದು ನಮಗೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಅವರು ನಮ್ಮ ಜಿಲ್ಲೆಯ ಸಂಪೂರ್ಣ ಆಧುನಿಕ ಭಗೀರಥರು. ಅವ್ರ ಮೇಲೆ ಆ ವಿಶ್ವಾಸ ನಮಗಿದೆ. ಸಿದ್ದೇಶ್ವರ ಅಪ್ಪಾಜಿ ಅವರ ಪರಮ ಶಿಷ್ಯರಾಗಿರೋ ಕಾರಣಕ್ಕಾಗಿ ಅವರು ಈ ಕೆಲಸ ಮಾಡೇ ಮಾಡ್ತಾರೆ ಅನ್ನೋದೊಂದು ಭರವಸೆಯೊಂದಿಗೆ ನಾವು ಈ ಹೋರಾಟ ಇಂದು ನಮ್ಮ ಕುಲಕರ್ಣಿ ಸಾಹೇಬರ ನೇತೃತ್ವದಲ್ಲಿರುವಂಥ ನಮ್ಮ ತಂಡದವರು ನಾವು ಹೋರಾಟವನ್ನು ಹಿಂಪಡೆದಿದ್ದೇವೆ ಎಂದು ನಾವು ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇವೆ. ಸುರೇಶ್ ಕುಮಾರ್ ಇಂಗಿಗೇರಿ, ಪೀರಾಪುರ.
ಒಳಪಡಿಸುವ ಒಂದು ಯೋಜನೆ ಇತ್ತು. ಈ ಯೋಜನೆ ಈಗಾಗಲೇ 90% ಮುಕ್ತಾಯ ಆಗೈತೆ. ಆದ್ರೆ ಈ ಯೋಜನೆ ಈ FIC ಮಾಡಲಿಲ್ಲ ಅಂದ್ರೆ ಸುಮಾರು 1600 ಕೋಟಿ ಸರ್ಕಾರ ವ್ಯಯ ಮಾಡ್ಯಾವ. ಆ 1600 ಕೋಟಿನೂ ಹಾಳಾಗ್ತದ ಅಂತ ಈ ಒಂದು 200 ಕೋಟಿ ಕೊಟ್ಟು ಹೊಲಗಾವಲಿಗೆ ನೀರು ಕೊಡಲಿಲ್ಲ ಅಂತಂದ್ರೆ ಆ ಯೋಜನೆಯನ್ನು ಹಾಳಾಗ್ತದಂತ ರೈತ ಪರ ಕಾಳಜಿ ಇಟ್ಕೊಂಡು ಈ ಸತತ 9 ದಿನಗಳ ಕಾಲ ಮುಷ್ಕರವನ್ನು ಮಾಡಿ ಈ ಒಂದು ಹೋರಾಟಕ್ಕೆ ಇವತ್ತು ಮಾನ್ಯ MB ಪಾಟೀಲರು, ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಈ FIC ಆದರೆ ಈ ಯೋಜನೆಯ ಲಾಭ ಎಲ್ಲ ರೈತರಿಗೆ ಮುಟ್ತದ, ಇಲ್ಲಾಂದ್ರೆ ಈ ಯೋಜನೆಯ ಲಾಭ ಮುಟ್ಟೋದಿಲ್ಲ ಅನ್ನುವಂಥ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ಇದಕ್ಕೆ ನಾವು ಮುಷ್ಕರವನ್ನು ಮಾಡಿದ್ದೇವೆ. ಇವತ್ತಿನ ಅವರ ಭರವಸೆ ಮೇಲೆ ನಾವು ಹಿಂಪಡಿತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಅವರು ಏನಾದರೂ ಈ ಯೋಜನೆಗಳನ್ನು ಮತ್ತೆ ಕೈಬಿಟ್ಟಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಈ ಮುಖಾಂತರ ತಮ್ಮೆಲ್ಲ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಡಾಕ್ಟರ್ ಪ್ರಭುಗೌಡ ಬಿರಾದಾರ್, ಪ್ರಗತಿಪರ ರೈತರು.
ಸರ್, ಬೂದಿಹಾಳ್ ಪೀರಾಪುರ ಏತ್ ನೀರಾವರಿ ಪ್ರಾಜೆಕ್ಟ್ ಚಾಲುವಾಗಿ ಇವತ್ತಿಗೆ 2022ರಿಂದ ಇವತ್ತಿಗೆ 4 ವರ್ಷ ಆಯಿತು. ನೆನಗುದಿಗೆ ಬಿದ್ದಿತ್ತು, 3 ವರ್ಷ ಆಯಿತು. ಕಂಪ್ಲೀಟ್ ಮೇನ್ ಪೈಪ್ಲೈನ್ ಏನಿದೆ ಅದು ರೈತರ ಹೊಲಕ್ಕೆಲ್ಲ ಯೋಜನೆಯನ್ನು ಮುಕ್ತಾಯ ಮಾಡಿದ ನಂತರ ಬಸವರಾಜ ಬೊಮ್ಮಾಯಿಯವ್ರ ಸರ್ಕಾರದಾಗ 796 ಕೋಟಿಯನ್ನು ಕೊಟ್ಟು ಇಲ್ಲಿ ಉದ್ಘಾಟನೆ ಮಾಡಿ ಹೋಗಿದ್ರು. ಆ ಕಾಮಗಾರಿ ಪೂರ್ಣ ಮುಗಿದಿದೆ. ಮತ್ತು ಅದ್ರ ಜೊತೆಯಲ್ಲೇ ಇನ್ಕ್ಲೂಡಿಂಗ್ FIC ಹೊಲಗಾವಲೇಕ್ ಅಂತೇಳಿ 152 ಕೋಟಿ ರೂಪಾಯಿ ಅಂದಿನ ಕಾಲದ ಎಸ್ಟಿಮೇಟಕ್ಕೆ ಅಷ್ಟು ಬಜೆಟ್ ಆಗಿತ್ತು. ನಮ್ಮ BJP ಸರ್ಕಾರ ಇದ್ದಾಗ ಏನಾಯಿತು, ಅದನ್ನು ಬಿಟ್ಟು ಟೆಂಡರ್ ಕರೆದಿದ್ರು. ಅದಕ್ಕೆ ಇದು ಪೂರ್ಣ ಪ್ರಮಾಣ ಮುಗಿದ ನಂತರ ಇವತ್ತು ಮತ್ತೆ ನಮಗೆ FIC ಕಾವಲೇಕ ಎಷ್ಟು ಸುಮಾರು 8ರಿಂದ 9 ತಿಂಗಳು ನಾವು ಎಲ್ಲ ಕಡೆ ಹೋರಾಟ ಮಾಡಿ ಬೆಂಗಳೂರು KBJNL MD ಅವರಿಗೆ ಈ ಮತ್ತು ಡೆಪ್ಯೂಟಿ CM DK Shivakumar ಅವರಿಗೆ, DC ಅವರಿಗೆ ಎಲ್ಲ ಇಲಾಖೆಗಳನ್ನು ನಾವು ಮನವಿ ಪತ್ರವನ್ನು ಕೊಟ್ಟಿದ್ವಿ. ಆ ಕೊಟ್ಟರು ಕೂಡ ಈ ರೈತರ ಕೂಗನ್ನು ಅವ್ರು ಕೇಳಲಾರಕ ನಾವೊಂದಿಷ್ಟು ಎಲ್ಲ ರೈತರು ಕೂಡಿಕೊಂಡು ಇದು ಹಿಂಗಾದ್ರೆ ಈ ಯೋಜನೆಯನ್ನು ಕೆಟ್ಟ ಹೋಗ್ತದೆ, ಇದನ್ನು ಸರಿ ಮಾಡ್ಬೇಕಾದ್ರೆ ನಮ್ಗೆ ಅಂತಿಮ ಗುರಿ ಏನಪ್ಪಾ ಅಂತಂದ್ರೆ ಒಂದು ಹೋರಾಟ.
ಸರ್, ನಾವು ಇವತ್ತಿಗೆ 12ನೇ ತಾರೀಕಿಂದ ಪ್ರಾರಂಭ ಮಾಡಿದ್ವಿ. ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇನು ಇವತ್ತು ಬಂದಿದ್ದಾರೆ. ಬಂದು ಈ 6ರಿಂದ 7 ತಿಂಗಳ ಒಳಗಡೆ ನಿಮ್ಮದು ಎಲ್ಲ ಈ ಪ್ರಾಜೆಕ್ಟನ್ನು ಟೆಂಡರ್ ಕರೆದು ಒಟ್ಟಾರೆ 9 ತಿಂಗಳಲ್ಲಿ ಈ ಬೂದಿಹಾಳ ಪೀರಾಪುರ ಏತ್ ನೀರಾವರಿ ರೈತರಿಗೆ ನೀರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ನಾವು ನಮ್ಮ ಕುಲಕರ್ಣಿ ಅರವಿಂದ್ ಸರ್ ನೇತೃತ್ವದಾಗ ನಾವು ಇವತ್ತು ಈ ಧರಣಿ ಸತ್ಯಾಗ್ರಹ ವಿಡ್ರಾಲ್ ಮಾಡ್ಕೋತಾ ಇದ್ದೀವಿ.
ವಿಧಾನಸೌಧ ಪಾರ್ಲಿಮೆಂಟ್ ನಮ್ಗೆ ಕೊಡಲ್ಲ, ನಮ್ಗೆ ಬೇಕಾಗಿ.
ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಭಕ್ತಿವಂತರಾದಂಥ ಶ್ರೀ ಎಂ.ಬಿ. ಪಾಟೀಲ್ ರವರಲ್ಲಿ ಭಕ್ತಿ ಅನಂತ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಎಲ್ಲ ಕಾರ್ಯಕ್ರಮಕ್ಕೆ ಮೂಲ ಕಾರಣೀಭೂತರಾದಂಥ ನಮ್ಮ ಅರವಿಂದ್ ಕುಲಕರ್ಣಿ, ರಾಜುಗೌಡ ಪಾಟೀಲ್ ರವರಲ್ಲಿ ನಮ್ಮ ಬಹಳ ಆತ್ಮೀಯರು. ಅದೇ ರೀತಿ ನಮ್ಮ ಛಾಯಾಗೌಡ ವಕೀಲರವರಲ್ಲಿ, ನಮ್ಮ ಯಾಳಗಿ ಅವರಲ್ಲಿಯೂ ಬಹಳ ಮಂದಿ ಎಲ್ಲ
ಕೆಲಸ ಮಾಡಬೇಕು. ಮಾಡದೆ ಹೋದ್ರೆ ಇವತ್ತು ಈ ಕೊಡಗಾನೂರು ಕ್ರಾಸಿನಲ್ಲಿ ಹೋರಾಟ ನಡೆದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಮುಂದಿನ ತೀರ್ಮಾನ ತುಮಕವಾಗ್ತದೆ ಅನ್ನುವಂಥ ಸಂದೇಶವನ್ನ ಈ ರಾಜ್ಯ ಸರ್ಕಾರಕ್ಕೂ ರಾಜಕಾರಣಿಗಳಿಗೆ ಕೊಡಮಾಡುವಂತ ಕೆಲಸವನ್ನು ನಾವೆಲ್ಲ ರೈತರು ಒಗ್ಗಟ್ಟಾಗಿ ನಮ್ಮ ಹೋರಾಟವನ್ನ ನಿಲ್ಲಿಸುವುದಿಲ್ಲ. ಅಂತವರ ಸಲಹೆ ಮಾರ್ಗದರ್ಶನ ಪಡ್ಕೊಂಡು ಯಾವ ರೀತಿ ಹೋರಾಟದ ರೂಪರೇಷೆಯನ್ನ ನಾವು ಮಾಡ್ತೀವಿ, ಅವರು ಹೇಳಿಕೊಟ್ಟಂತ ಮಾರ್ಗದರ್ಶನದಲ್ಲಿ ಯಶಸ್ವಿ ಆಗುವರು ಸಹಿತವಾಗಿ ವಿಮರ್ಶಿಸುವುದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಾಕಷ್ಟು ಜನ ಇವತ್ತು ರೈತ ಜನರು, ಎಲ್ಲ ಹಿರಿಯರು ಮತ್ತು ಎಲ್ಲ ರಾಜಕೀಯ ನಾಯಕರು ಸಹಿತ ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ನಿಮ್ಮ ನಿಮ್ಮ ಪಕ್ಷದ ನಾಯಕರಿಗೆ ಒತ್ತು ನೀಡಲು ರೈತರ ಕನಸಿನ ಕೂಸು ಪುರಾಪುರ ಯೋಜನೆಯನ್ನ ಸಹಕಾರ ಮಾಡಬೇಕು. ಈ ಯೋಜನೆ ಮತ್ತು ಎಲ್ಲ ರೈತರ ಅನುಕೂಲ ಆಗುವ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನುವಂತ ವಿನಂತಿಯನ್ನು ಮಾಡಿ, ಮತ್ತು ನಾವೆಲ್ಲರೂ ಅವ್ರು ಬಂದಾಗ ಹೇಳೋದಲ್ಲ, ನಾವು ಸಹಿತ ಕುಲಕರ್ಣಿ ಅವರು ಬಹಳ ಮಾರ್ಮಿಕವಾಗಿ ಮಾತಾಡಿ ಅದು ಜನರು ಕರೆಯವರಿಗೆ ನಾವು ಹೋರಾಟಕ್ಕೆ ಧುಮುಕೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನನ್ನನ್ನು ಒಂದೆರಡು ಮಾತನಾಡುವ ಅವಕಾಶ ಮಾಡಿಕೊಟ್ಟಂತ ಎಲ್ಲ ರೈತ ಬಂಧುಗಳಿಗೆ ವಂದಿಸಿ ಒಂದೆರಡು ಮಾತನ್ನು ಮುಂದೆ ನೇತೃತ್ವವನ್ನು ವಹಿಸಿಕೊಂಡು ಎಲ್ಲ ರೈತ ಪರ ಸಂಘಟನೆ, ಎಲ್ಲ ರಾಜಕೀಯ ಮುಖಂಡರಿಗೆ ಇವತ್ತು ಕೂಡಿಸುವಂತ ಕೆಲಸವನ್ನ ಇವತ್ತು ಈ ತಂಡ ಮಾಡಿದೆ. ಆರಂಭವಾಗಿ ಇವತ್ತು ಒಂದು ಹಂತಕ್ಕೆ ಬಂದು ನಿಂತದ. ಇವತ್ತಿನ ನಮ್ಮ ಯಾರೋ ಸ್ವಯಂ ಪ್ರೇರಣೆಯಿಂದ, ಇದಕ್ಕೆ ಯಾರೋ ರಾಜಕೀಯ ಒತ್ತಡ ಇಲ್ಲ, ಯಾರು ಇಲ್ಲ, ಸ್ವಯಂ ಪ್ರೇರಣೆಯಿಂದ ಎಲ್ಲ ರೈತರು ನಮ್ಮ ಹೊಲಗಳಿಗೆ ನೀರು ಬರ್ಬೇಕನ್ನುವಂತ ಏನು ಆಶ್ವಾಸನೆ ಕೊಡ್ತಾರೆ. ಯೋಜನೆಗೆ ಏನು ಚಾಲನೆ ಕೊಡ್ತೀನಿ ಅಂದ್ರೆ ಮಾತ್ರ ಹೇಳುವಂತ ಕೆಲಸ ಆಗ್ಬೇಕು. ಇಲ್ಲ ಅಂದ್ರೆ ಎಷ್ಟು ದಿನ ಹೋಗ್ತದೆ ಹೋಗ್ಲಿ ಈ ಹೋರಾಟ. ಮತ್ತು ನಾವು ಪ್ರತಿಯೊಬ್ಬರು ಇವತ್ತಿನ ದಿನ ಇವತ್ತು ಅವ್ರು ಬರ್ತಾರೆ ಅಂತ ಬರೋದಲ್ಲ, ಮೊದಲೇ ಸಾಕಷ್ಟು ಜನ ಆರ್ಥಿಕವಾಗಿ ಇವತ್ತು ಸಹಾಯ ಮಾಡುವಂತ ಕೆಲಸವನ್ನು ನಡೀತಾ ಇದೆ. ಈ ರೀತಿ ಒಟ್ಟಾರೆಯಾಗಿ ಈ ನಮ್ಮ ಭಾಗದಲ್ಲಿ ಇವತ್ತು ಅದೇ ರೀತಿಯಲ್ಲಿ ನಾವು ರೈತರು ಸಹಿತವಾಗಿ ಇದು ನಮ್ಮ ಹಕ್ಕು, ನಮ್ಮ ಹಕ್ಕನ್ನು ಕೇಳುವಂತದನ್ನು ಯಾರಿಗೊಂದು.